ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳದಲ್ಲಿ ಸಾಮಾಜಿಕ ಅರಣ್ಯ ವಲಯ ಕಚೇರಿಯಲ್ಲಿ ಇಂದು 76ನೇ ಗಣರಾಜ್ಯೋತ್ಸವ ಆಚರಿಸಲಾಯಿತು. ಶ್ರೀ ಗಿರೀಶ್ ಹಲಕುಡೆ, ವಲಯ ಅರಣ್ಯ ಅಧಿಕಾರಿಗಳು, ಶ್ರೀ ಅಶೋಕ್ ಕುಮಾರ್ ಜೆ ಚವ್ಹಾಣ್, ಉಪ ವಲಯ ಅರಣ್ಯಾಧಿಕಾರಿಗಳು, ತಾಳಿಕೋಟೆ ಶಾಖೆ, ಅನಿಲ್ ಕುಮಾರ್ ಜೆ ಚೌಹಾಣ್, ಉಪ ವಲಯ ಅರಣ್ಯ ಅಧಿಕಾರಿಗಳು, ನಾಲತವಾಡ ಶಾಖೆ ಹಾಗೂ ಎಲ್ಲ ಸಿಬ್ಬಂದಿಗಳು, ನೆಡುತೋಪು ಕಾವಲುಗಾರರು ಎಲ್ಲರೂ ಭಾಗವಹಿಸಿದರು. ವರದಿ ಬಸವರಾಜ್ ಕೌಡಿಮಟ್ಟಿ, Bayalu TV ನ್ಯೂಸ್, ಮುದ್ದೇಬಿಹಾಳ.
RF sir ಹಾಗೂ ಎಲ್ಲ ಸಿಬ್ಬಂದಿಯವರಲ್ಲಿ ಈ 76ನೇ ಗಣರಾಜ್ಯೋತ್ಸವ ಶುಭಾಶಯಗಳು. ಇವತ್ತು ಗಣರಾಜ್ಯೋತ್ಸವನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಇದು ದೇಶಕ್ಕೆ ಅರ್ಪಿಸಿದ ದಿವಸ ಇವತ್ತು. ಆ ದಿವಸಕ್ಕೋಸ್ಕರ ನಾವು ಗಣರಾಜ್ಯೋತ್ಸವ ಆಚರಿಸ್ಕೊಂಡು ಬರ್ತಾ ಇದ್ದೆವು. ಈ ದಿವಸ ಎಲ್ಲರೂ ನಮ್ಮ ಸಿಬ್ಬಂದಿಯವರು ಎಲ್ಲರೂ ಬಂದು ಇದೊಂದು ಗಣರಾಜ್ಯೋತ್ಸವಕ್ಕೆ ಬಂದು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ಈ ಒಂದು ಶೋಭ ತಂದಿದ್ದಕ್ಕೆ ಎಲ್ಲರಿಗೂ ಇದು ಹೇಳ್ತಾ ನಾನು ನಮ್ಮದು ಎರಡು ಮಾತು.
ಎಲ್ಲರಿಗೂ ಶುಭ ಮುಂಜಾನೆ. ಇದೊಂದು ನಮಗೆ ದೇಶದ ಒಂದು ಮಹತ್ವದ ದಿನ. ಯಾಕಂದ್ರೆ ನಮ್ಮಲ್ಲಿ ಇರುವುದೇ ಎರಡು ಮಹತ್ವದ ದಿನ ನಮ್ಮ ದೇಶಕ್ಕಾಗಿರೋದು, ಒಂದು ಸ್ವತಂತ್ರ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ. ಇವತ್ತು ನಾವು ಗಣರಾಜ್ಯೋತ್ಸವ ಆಚರಿಸ್ತಾ ಇದ್ದೇವೆ. ಇದು 76ನೇ ಗಣರಾಜ್ಯೋತ್ಸವ. ಭಾರತ ಸರ್ಕಾರ ಇವತ್ತೊಂದು ಥೀಮ್ ಮಾಡಿದೆ. ಇವತ್ತು ಗಣರಾಜ್ಯೋತ್ಸವ ಥೀಮ್ ಅಂದ್ರೆ ಏನು? ಸುವರ್ಣ ಭಾರತ, ಪರಂಪರೆ ಮತ್ತು ಪ್ರಗತಿ. ಇದೊಂದು ಈ ವರ್ಷದ ಥೀಮ್ ಇದು. ಈ ಥೀಮ್ ಮೇಲೆ ನಾವು ಇವತ್ತು ಈ ವರ್ಷ ನಾವು ಗಣರಾಜ್ಯೋತ್ಸವ ಆಚರಿಸ್ತಾ ಇದ್ದೇವೆ. ಈ ದಿನ ನಾವು ಮಹತ್ವವಾಗಿ ಯಾರ ಹೆಸರು ನೆನಪು ತಗೋಬೇಕಂದ್ರೆ ಡಾಕ್ಟರ್ BR Ambedkar ಅವರು. ಯಾಕಂದ್ರೆ ಅವರು ನಮ್ಮ ಈ ದೊಡ್ಡ ದೇಶ ಇದು, ಈ ದೇಶ ನಡೆಸ್ಕೊಂಡು ಹೋಗೋದು ಬಹಳ ಕಷ್ಟ. ಆ ದೇಶವನ್ನು ನಡೆಸ್ಕೊಂಡು ಸುಗಮವಾಗಿ ಮಾಡ್ಕೊಂಡು ಅಂದ್ರೆ ಅವರು. ಯಾಕಂದ್ರೆ ಇವತ್ತು ಸಂವಿಧಾನ ಒಂದು ಜಾರಿ ತಂದ ದಿನ. ಅದಕ್ಕಾಗಿ ಇವತ್ತು ಸಂವಿಧಾನ ದಿನಾಚರಣೆ ಶುಭಾಶಯ ಹೇಳಿ ನಾನು ಮಾತು ಮುಗಿಸ್ತೇನೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV ನ್ಯೂಸ್.